ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಮೂವತ್ತನೇ ಶ್ಲೋಕ. ಜೈ ಶ್ರೀ ಕೃಷ್ಣ. ಗಾಂಡೀವಂ ಸ್ರಂಸತೆ ಹಸ್ತಾತ್ತತ್ವೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ. ಹಸ್ತಾತ್ ಕೈಯಿಂದ, ಗಾಂಡೀವಂ ಗಾಂಡೀವ ಧನಸ್ಸು, ಸ್ಥಂಸತೆ ಜಾರಿ ಬೀಳುತ್ತಿದೆ, ಚ ಮತ್ತು, ತ್ವಕ್ ಚರ್ಮವು, ಏವ ಕೂಡ, ಪರಿದಹ್ಯತೆ ಬಹಳವಾಗಿ ಉರಿಯುತ್ತಿದೆ, ಚ ಹಾಗೂ, ಮೇ ನನ್ನ, ಮನಃ ಮನಸ್ಸು, ಭ್ರಮತಿ ಇವ ಭ್ರಮಿಸಿದಂತೆ ತೋರುತ್ತಿದೆ, ಅತಃ ಆದ್ದರಿಂದ, ಅವಸ್ಥಾತುಂ ನಿಂತುಕೊಂಡಿರಲು, ಚ ಕೂಡ, ನ ಶಕ್ನೋಪಿ ಸಮರ್ಥನಾಗಿಲ್ಲ. ಕೈಯಿಂದ ಗಾಂಡೀವ ಧನಸ್ಸು ಜಾರಿ ಬೀಳುತ್ತಿದೆ ಹಾಗೂ ನನ್ನ ಮನಸ್ಸು ಭ್ರಮಿಸಿದಂತೆ ತೋರುತ್ತಿದೆ. ಆದ್ದರಿಂದ ನಾನು ನಿಂತುಕೊಂಡಿರಲು ಸಮರ್ಥನಾಗಿಲ್ಲ. ಯುದ್ಧದ ವಿಪರೀತ ಪರಿಣಾಮದ ವರ್ಣನೆ. ಶ್ಲೋಕ ಮೂವತ್ತೊಂದು. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ಮತ್ತು ಕೇಶವ, ಹೇ ಕೇಶವ, ನಾನು ನಿಮಿತ್ತಾನಿ ಲಕ್ಷಣಗಳನ್ನು, ಚ ಸಹ, ವಿಪರೀತಾನಿ ವಿಪರೀತವಾಗಿಯೇ, ಪಶ್ಯಾಮಿ ನೋಡುತ್ತಿದ್ದೇನೆ, ಅಹವೇ ಯುದ್ಧದಲ್ಲಿ, ಸ್ವಜನಂ ಸ್ವಜನ ಸಮುದಾಯವನ್ನು, ಹತ್ವಾ ಕೊಂದು, ಶ್ರೇಯಃ ಶ್ರೇಯಸ್ಸನ್ನು, ಚ ಸಹ, ನ ಅನುಪಶ್ಯಾಮಿ ನೋಡುವುದಿಲ್ಲ. ಹೇ ಕೇಶವ, ನನಗೆ ಲಕ್ಷಣಗಳು ವಿಪರೀತವಾಗಿ ಕಾಣುತ್ತಿವೆ ಹಾಗೂ ಯುದ್ಧದಲ್ಲಿ ಸ್ವಜನರನ್ನು ಕೊಂದು ಯಾವ ಶ್ರೇಯಸ್ಸನ್ನು ನೋಡುವುದಿಲ್ಲ. ವಿಜಯದ ಮತ್ತು ರಾಜ್ಯ ಸುಖದ ಇಚ್ಛೆ ಇಲ್ಲದಿರುವುದನ್ನು ಅರ್ಜುನನು ಸಮರ್ಥಿಸುವುದು. ಶ್ಲೋಕ ಮೂವತ್ತೆರಡು. ನ ಕಾಂಕ್ಷೆ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ.
ಮತ್ತು ಕೃಷ್ಣ, ಹೇ ಕೃಷ್ಣನೇ, ನಾನಾದರೋ ವಿಜಯಂ ವಿಜಯವನ್ನು ನ ಕಾಂಕ್ಷೆ ಇಚ್ಛಿಸುವುದಿಲ್ಲ, ಚ ಮತ್ತು ರಾಜ್ಯಂ ರಾಜ್ಯವನ್ನು, ಚ ಹಾಗೂ ಸುಖಾನಿ ಸುಖಭೋಗಗಳನ್ನು ನ ಬಯಸುವುದಿಲ್ಲ. ಗೋವಿಂದ ಹೇ ಗೋವಿಂದನೇ, ನಹ ನಮಗೆ ಇಂತಹ ರಾಜ್ಯೇನ ರಾಜ್ಯದಿಂದ ಕಿಂ ಯಾವ ಪ್ರಯೋಜನವಿದೆ, ವಾ ಅಥವಾ ಇಂತಹ ಭೋಗೈಹಿ ಭೋಗಗಳಿಂದ ಮತ್ತು ಜೀವಿತೇನ ಜೀವನದಿಂದಲೂ ಕಿಂ ಯಾವ ಲಾಭವಿದೆ. ಹೇ ಕೃಷ್ಣನೇ, ನನಗಾದರೋ ವಿಜಯದ ರಾಜ್ಯದ ಹಾಗೂ ಸುಖದ ಇಚ್ಛೆ ಇಲ್ಲ. ಹೇ ಗೋವಿಂದನೇ, ನಮಗೆ ಇಂತಹ ರಾಜ್ಯದಿಂದ ಯಾವ ಪ್ರಯೋಜನವಿದೆ ಮತ್ತು ಇಂತಹ ಭೋಗಗಳಿಂದ ಜೀವನದಿಂದ ಯಾವ ಲಾಭವಿದೆ? ಶ್ಲೋಕ ಮೂವತ್ತ್ಮೂರು. ಯೇಷಾಮರ್ಥೇ ಕಾಂಕ್ಷಿತಂ ನೋ ರಾಜ್ಯಂ ಭೋಗಾಃ ಸುಖಾನಿ ಚ ತಮೇವ ಸ್ಥಿತಾ ಯುದ್ಧೇ ಪ್ರಾಣಾಂಸ್ತತ್ವಾ ಧನಾನಿ ಚ. ಏಕೆಂದರೆ ನಹ ನಾವು, ಯೇಷಾಂ ಯಾರ, ಅರ್ಥೇಗಾಗಿ, ರಾಜ್ಯಂ ರಾಜ್ಯವನ್ನು, ಭೋಗಾಹ ಭೋಗಗಳನ್ನು, ಚ ಮತ್ತು ಸುಖಾನ್ಯ ಸುಖಾದಿಗಳನ್ನು, ಕಾಂಕ್ಷಿತಂ ಬಯಸುವೆವೋ, ತೇ ಅಂತಹವರೇ, ಇಮೇ ಇವರೆಲ್ಲರೂ, ಧನಾನಿ ಧನ, ಚ ಮತ್ತು ಪ್ರಾಣಾನ್ ಜೀವನದ ಆಸೆಯನ್ನು, ತ್ಯಕ್ತ್ವಾ ತ್ಯಜಿಸಿ, ಯುದ್ಧೇ ಯುದ್ಧಕ್ಕಾಗಿ, ಅವಸ್ಥಿತಾಹ ನಿಂತಿದ್ದಾರೆ. ನಾವು ಯಾರಿಗಾಗಿ ರಾಜ್ಯವನ್ನು, ಭೋಗಗಳನ್ನು ಮತ್ತು ಸುಖಾದಿಗಳನ್ನು ಇಚ್ಛಿಸುತ್ತೇವೆಯೋ ಅಂತಹ ಇವರೆಲ್ಲರೂ ಧನ ಮತ್ತು ಜೀವನದ ಆಸೆಯನ್ನು ಬಿಟ್ಟು ಯುದ್ಧಕ್ಕಾಗಿ ನಿಂತಿದ್ದಾರೆ. ಶ್ಲೋಕ ಮೂವತ್ನಾಲ್ಕು. ಆಚಾರ್ಯಾದಿ ಆಚಾರ್ಯಾದಿ ಸ್ವಜನರ ವರ್ಣನೆ ಮತ್ತು ಅವರನ್ನು ಕೊಲ್ಲದಿರುವ ಇಚ್ಛೆಯನ್ನು ಅರ್ಜುನನು ಪ್ರಕಟಿಸುವುದು. ಆಚಾರ್ಯಾಃ ಪಿತರಃ ಪುತ್ರಾಸ್ತಥೈವ ಚ ಪಿತಾಮಹಾಃ ಮಾತುಲಾಃ ಶ್ವಶುರಾಃ ಪೌತ್ರಾಃ ಶಾಲಾಃ ಸಂಬಂಧಿನಸ್ತಥಾ. ಶ್ಲೋಕ ಮೂವತ್ನಾಲ್ಕು. ಆಚಾರ್ಯಾಃ ಗುರುಜನರು, ಪಿತರಃ ದೊಡ್ಡಪ್ಪ ಚಿಕ್ಕಪ್ಪಂದಿರು, ಪುತ್ರಾಹ ಪುತ್ರರು, ಚ ಮತ್ತು ತಥಾ ಏವ ಅದೇ ಪ್ರಕಾರವಾಗಿ ಪಿತಾಮಹಾಹ ಅಜ್ಜಂದಿರು, ಮಾತುಲಾಹ ಸೋದರ ಮಾವಂದಿರು, ಶ್ವಶುರಾಹ ಮಾವಂದಿರು, ಪೌತ್ರಾಹ ಪೌತ್ರರು, ಶ್ಯಾಲಾಹ ಭಾವಮೈದುನರು, ತಥಾ ಹಾಗೂ ಸಂಬಂಧಿನಃ ಸಂಬಂಧಿಗಳು, ಸಂತಿ ಇದ್ದಾರೆ.
ಗುರುಗಳು, ದೊಡ್ಡಪ್ಪ ಚಿಕ್ಕಪ್ಪಂದಿರು, ಮಕ್ಕಳು, ಅಜ್ಜಂದಿರು, ಸೋದರ ಮಾವಂದಿರು, ಮಾವಂದಿರು, ಮೊಮ್ಮಕ್ಕಳು, ಭಾವಮೈದುನರು, ಹಾಗೆಯೇ ಇನ್ನೂ ಅನೇಕ ಸಂಬಂಧಿಗಳು ಇದ್ದಾರೆ. ಶ್ಲೋಕ ಮೂವತ್ತೈದು. ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಹೇತೋ ಕಿಂ ನು ಮಹೀಕೃತೆ. ಆದುದರಿಂದ ಮಧುಸೂದನ, ಹೇ ಮಧುಸೂದನ, ನನ್ನನ್ನು ಘೃತಃ ಅಪಿ ಕೊಂದರೂ ಸಹ ತ್ರೈಲೋಕ್ಯ ಮೂರು ಲೋಕಗಳ ರಾಜ್ಯಸ್ಯ ರಾಜ್ಯ ಹೇತೋಹೋ ಕೋಸ್ಕರ ಅಪಿ ಕೂಡ ನಾನು ಏತಾನ್ ಇವರೆಲ್ಲರನ್ನು ಹಂತುಂ ಕೊಲ್ಲಲು ನ ಇಚ್ಛಾಮಿ ಇಚ್ಛಿಸುವುದಿಲ್ಲ. ಮತ್ತೆ ಮಹೀಕೃತೆ ಕೃತಿಯ ರಾಜ್ಯಕ್ಕಾಗಿ ಆದರೂ ನೋ ಕಿಂ ಹೇಳುವುದೇನಿದೆ? ಹೇ ಮಧುಸೂದನ, ಇವರು ನನ್ನನ್ನು ಕೊಂದರೂ ಮೂರು ಲೋಕಗಳ ರಾಜ್ಯ ದೊರಕಿದರೂ ನಾನು ಇವರೆಲ್ಲರನ್ನೂ ಕೊಲ್ಲಲು ಇಚ್ಛಿಸುವುದಿಲ್ಲ. ಮತ್ತೆ ಭೂಮಂಡಲಕ್ಕೆ ರಾಜ್ಯಕ್ಕಾಗಿ ಹೇಳುವುದೇನಿದೆ? ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶ್ರೀಕೃಷ್ಣ.